ನೋಡಿ, ನಾನು ನಿಮ್ಗೆ ಕನ್ನಡದಲ್ಲಿ ಹೇಳಿದ್ದೇನೆ, ಪ್ಲೀಸ್ ಸಿಟ್ ಡೌನ್.
ಅಧ್ಯಕ್ಷರೇ, ಸರ್, ಒಂದ್ ನಿಮಿಷ.
ಇಂಗ್ಲಿಷ್ ಅಲ್ಲಿ ಇದ್ದೇನೆ, ಏ ಒಂಚೂರು ಕೂತ್ಕೊಳ್ಳಿ ಅಂತ ತುಳುವಲ್ಲಿ ಕೂಡ ಹೇಳ್ತಾ ಇದ್ದೇನೆ, ಯಾರು ಕೇಳುದಿಲ್ಲ.
ಅಧ್ಯಕ್ಷರೇ, ಸರ್, ಅರವಿಂದ್ ಅರವಿಂದ್ ಒಂದ್ ನಿಮಿಷ.
ದಯವಿಟ್ಟು ಸ್ವಲ್ಪ ಕೂತ್ಕೊಳ್ಳಿ, ಪ್ರಶ್ನೋತ್ತರ ಆಗ್ಲಿ, ಮತ್ತೆ ನಿಮ್ಗೆ ಅವಕಾಶ ಇದೆ ಮಾತಾಡ್ಬೇಕಂತಲೇ ನೀವು ಮಾತಾಡ್ಕೊಂಡು ಹೋಗ್ಬೇಡಿ.
ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು, ಅಧ್ಯಕ್ಷರೇ, ನಾನು ಸರ್ ಒಂದ್ ನಿಮಿಷ ಸರ್, ಒಂದ್ ಸರ್ ಒಂದ್ ನಿಮಿಷ.
ಅಲ್ಲ, ಒಂದು ನಿಮಿಷ ಎಲ್ಲ, ಯಾಕೆಂದ್ರೆ ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ತದೆ ಈಗ.
ಏನಂತಂದ್ರೆ ನೀವು ಪ್ರಶ್ನೋತ್ತರ ಪ್ರಶ್ನೋತ್ತರ
ಪ್ರಶ್ನೆ ಸ್ಟಾರ್ಟ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಆದ್ಮೇಲೆ ತಗೊಂತೀನ.
ಬಾಬಾ ಸಾಹೇಬ್ ಕಿತ್ತೂರ್ ಕೃಷ್ಣ ಬೈರೇಗೌಡರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಗುರುತಿನ ಪ್ರಶ್ನೆ ಐವತ್ತು.
ಒಂದೇ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ಪ್ರಶ್ನೋತ್ತರ ಆದ್ಮೇಲೆ ಅವಕಾಶ ಕೊಡ್ತೀರಾ?
ಮಾನ್ಯ ಕಂದಾಯ ಸಚಿವರಿಗೆ, ಭೂಮಾಪನ ಇಲಾಖೆ
ಖಂಡಿತ ಕೊಡ್ತೇವೆ,
ಚರ್ಚೆಗೆ ಅವಕಾಶ ಕೊಡ್ತೀರಾ?
ಸಹಾಯಕ ನಿರ್ದೇಶಕರ ಕಚೇರಿಯನ್ನು
ಖಂಡಿತ ನಿಮ್ಗೆ ಪ್ರಸ್ತಾವನೆ ಮಾಡ್ಲಿಕ್ಕೆ ಹೋಗ್- ಕೊಡ್ತೇವೆ.
ಕೊಡ್ತೀರಾ?
ಚೆನ್ನಮ್ಮನ ಕಿತ್ತೂರಿನಲ್ಲಿ ಯಾವಾಗ ಪ್ರಾರಂಭ ಮಾಡಲಾಗುವುದು?
ಅಲ್ಲ, ಚರ್ಚೆಗೆ ಹೇಳಿಲ್ಲ ಅವ್ರು, ಪ್ರಸ್ತಾವನೆ ಮಾಡ್ಲಿಕ್ಕೆ.
ನೋಡು, ಆಮೇಲೆ ತಿರ್ಗಿ ಆಮೇಲೆ ಅಲ್ಲಿ ಇಲ್ಲಿ ಅಲ್ಸ್ಬಾರ್ದು ಹೇಳಿದ್ದೀನಿ.
ಮತ್ತು ಈ ಕಚೇರಿ ಪ್ರಾರಂಭಿಸಲು ವಿಳಂಬವಾಗಲು ಇರುವ ಕಾರಣಗಳೇನು?
ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರೆ ಚರ್ಚೆ ಕೊಡ್ಬೇಕು.
ಎರಡನೇ ಪ್ರಶ್ನೆ, ಕಳೆದ ಮೂರು ವರ್ಷಗಳಲ್ಲಿ ಈ ಕಚೇರಿಗೆ ಮಂಜೂರಾದ
ವಿರೋಧ ಪಕ್ಷದ ನಾಯಕರೇ,
ಏ, ನಿಮ್ಗೆ ಅವ್ರು ಕೂತ್ಕೊಂಡಿದ್ದಾರೆ, ನಿಮ್ಗೆ ಏನಾಗಿದೆ ಇಲ್ಲ?
ಹುದ್ದೆಗಳೆಷ್ಟು, ಕಾರ್ಯನಿರ್ವಹಿಸುತ್ತಿರುವ ಹುದ್ದೆಗಳು ಎಷ್ಟು,
ಮಾನ್ಯ
ವಿರೋಧ ಪಕ್ಷದ ನಾಯಕರೇ,
ಸುಮ್ಮನೆ ನಿಲ್ದು ಯಾಕೆ ಯಾಕೆ ನಿಂತ ನಿಮ್ಗೆ ಗೊತ್ತಿಲ್ಲ ಈಗ.
ಮಂಜೂರಾದ ಹುದ್ದೆಗಳನ್ನು ಸರ್ಕಾರ ಬೇರೆ ಕಡೆ ಸ್ಥಳಾಂತರಿಸಲು ಮಾಡಲು ಇರುವ ಕಾರಣಗಳೇನು?
ವಿರೋಧ ಪಕ್ಷದ ನಾಯಕರೇ, ಅದ್ ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದ್ ನಿಮಿಷ ಇರಪ್ಪ ಸ್ವಲ್ಪ.
ಮಾನ್ಯ ಕಂದಾಯ ಸಚಿವರಿಗೆ ಪ್ರಶ್ನೆ.
ಮುಖ್ಯಮಂತ್ರಿ ಹೇಳಿದ್ದಾರೆ, ಈಗ ಅವರು ಅಡ್ಜರ್ನ್ಮೆಂಟ್ ಅಡ್ಜರ್ನ್ಮೆಂಟ್ ಮೋಷನ್ ಬಿಟ್ಟಿದ್ದಾರೆ. ನಮ್ದು ಇಲ್ಲೇನು ಮುಚ್ಚಿಡುವಂತ ಪ್ರಶ್ನೆ ಏನಿಲ್ಲ. ಅವ್ರೇನ್ ಕೊಟ್ಟಿದ್ದಾರೆ, let they discuss, let they discuss. ಅದೇನು ತಪ್ಪೇನಿಲ್ಲ. ನೀವೇನ್ ಬೇಕಾದ್ರೂ ಪ್ರಸ್ತಾವನೆ ಮಾಡಿ. Government is there, we are ready to discuss, we are ready to reply. Whatever allegation you wanted to do on us, you do it. We are there to reply to you. We don't mind on that,
ಅಲ್ಲ, ಈಗ
ಈಗ
we will do it. But ಏನಪ್ಪಾ ಅಂತಂದ್ರೆ, ಈ ಕ್ವಶನ್ ಅವರ್ ಪದ್ಧತಿನ ನಾವು ನಿಲ್ಸೋದ್ ಬೇಡ. Let the members enjoy the question hour. ಅವ್ರೇನೋ ಪ್ರಾಬ್ಲಮ್ ಬಂದಿರ್ತಾರೆ, ಒಂದು ಒಂದ್ ಗಂಟೆ, ವಿತ್ ಇನ್ ಒನ್ ಅವರ್ ಬೇಕಾದ್ರೆ ನೀವು ಕ್ಲೋಸ್ ಮಾಡಿ.
ಈಗ ಬೇಗ ಬೇಗ ಪ್ರಶ್ನೆ ಈಗ ಒಂದ್
ಒಂದ್ ಗಂಟೆ ನೀವು ಕ್ಲೋಸ್ ಮಾಡಿ.
ಇಲ್ಲ ಅಧ್ಯಕ್ಷರೇ, ಅವರು ಒಪ್ಪಿಗೆ ಒಪ್ಪಿ ಒಪ್ಪಿಗೆ ಕೊಟ್ಟಿದ್ದಾರೆ.
Do it, we will do it, will do it.
ಮಾನ್ಯ ಉಪಮುಖ್ಯಮಂತ್ರಿಗಳು ಆ, ನಾವು ಚರ್ಚೆಗೆ ಇದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾವು ಚರ್ಚೆಗೆ ಏನು ತಡೆ ಮಾಡಲ್ಲ, ನಾವು ಚರ್ಚೆಗೆ ಅವಕಾಶ ಮಾಡಿಕೊಡ್ತೀರಿ ಅಂತ.
ಈಗ ನಾನೊಂದು ಹೇಳ ಪ್ರತಿಪಕ್ಷ ನಾಯಕರೇ, ನಾನೊಂದು
ಆ ಭರವಸೆ ಮೇರೆಗೆ, ನಿಮ್ಮ ಭರವಸೆ ಮೇರೆಗೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಭರವಸೆ ಮೇರೆಗೆ ನಾನು ಈ ಪ್ರಶ್ನೋತ್ತರ ಆದ ತಕ್ಷಣ ನಮಗೆ ನಿಲುವಳಿಗೆ ಅವಕಾಶ ಮಾಡಿಕೊಡ್ತೀನಿ.
ಪ್ರತಿಪಕ್ಷದ ನಾಯಕರೇ, ಮಿತ್ರರೇ, ನಾನಿರುವುದೇ ನಿಮಗಾಗಿ. ಈಗ ಪ್ರಶ್ನೆ ಸ್ಟಾರ್ಟ್ ಆಗ್ಲಿ, ಪ್ರಶ್ನೆ ಸ್ಟಾರ್ಟ್ ಆಗ್ಲಿ.